ನಮಸ್ಕಾರ ಸ್ನೇಹಿತರೆ, ನಮ್ಮ ಶೋಧ ಚಾನೆಲ್ಗೆ ಸ್ವಾಗತ. ನಾನು ನಿಮ್ಮ ಶೋಭಾ. ನಾನಿವತ್ತು ಒಂದಲಗ ಸೊಪ್ಪಿನ ಬಗ್ಗೆ ನಿಮಗೆ ತಿಳಿಸ್ಕೊಡ್ಬೇಕು ಅಂತ ಬಂದಿದ್ದೀನಿ. ಒಂದಲಗ ಅಂದ್ರೆ ಆ ಹೆಸರೇ ಹೇಳುವಂತೆ ಒಂದೇ ಎಲೆಯಿಂದ ಇರುತ್ತೆ. ಒಂದೇ ಎಲೆ ಅಂದ್ರೆ ನೀವಿಲ್ಲಿ ನೋಡಬಹುದು, ಇದು ನೆಲದಲ್ಲಿ ಬಳ್ಳಿ ತರ ಹರಡಿಕೊಂಡು ಒಂದು 3-4 ಅಂಗುಲ ಎತ್ತರಕ್ಕೆ ಬೆಳೆಯುತ್ತೆ. ಮತ್ತೆ ದುಂಡಕ್ಕಿರುತ್ತೆ ಎಲೆ, ದುಂಡಾಗಿ ಎಲೆ ಇಷ್ಟಿಷ್ಟಗ್ಲ ಇರುತ್ತೆ. ಒಂದೇ ಎಲೆ ಇರೋದ್ರಿಂದ ಇದು ಎಲ್ಲೆಲ್ಲಿ ಬೆಳೆಯುತ್ತೆ ಅಂತಂದ್ರೆ ಹೊಲಗಳಲ್ಲಿ, ಮತ್ತೆ ನೀರು ಎಲ್ಲೆಲ್ಲಿ ಜಾಸ್ತಿ ಇರುತ್ತೆ ಅಲ್ಲಿ, ಮತ್ತೆ ಭತ್ತದ ಗದ್ದೆಗಳಲ್ಲಿ, ಅಡಿಕೆ ತೋಟಗಳಲ್ಲಿ ಇದು ಜಾಸ್ತಿ ಬೆಳೆಯುತ್ತೆ. ಯಾಕಂದ್ರೆ ಅಲ್ಲಿ ಶೀತವಾಗಿರುತ್ತಲ್ಲ ಯಾವಾಗ್ಲೂ ನೀರಿದ್ದು, ಅಲ್ಲಿ ಜಾಸ್ತಿ ಇದನ್ನ ಬೆಳೆಯೋದನ್ನ ನೋಡಿದೀವಿ. ಇದ್ರ ಎಲೆಗಳನ್ನ ಖಾಲಿ ಹೊಟ್ಟೆಲಿ ಮಕ್ಕಳಾಗ್ಲಿ ಅಥವಾ ದೊಡ್ಡವರಾಗ್ಲಿ ಖಾಲಿ ಹೊಟ್ಟೆಲಿ ತೊಳೆದು ಬಿಟ್ಟು ಬರೀ ಎಲೆಗಳನ್ನ ತಿಂತಾ ಬಂದ್ರೆ ನೆನಪಿನ ಶಕ್ತಿ ಜಾಸ್ತಿ ಆಗುತ್ತೆ. ಈಗ ವಯಸ್ಸಾದವರಲ್ಲಿ ಮರುವಿನ ಕಾಯಿಲೆಗಳು ಜಾಸ್ತಿ, ವಯಸ್ಸಾಗ್ತಾ ವಯಸ್ಸಹಜ ಮರ್ತೋಗ್ತಾರೆ. ಆದ್ರೆ ನಾವು ಸ್ವಲ್ಪ ಈ ಸೊಪ್ಪನ್ನ ಬಳಸ್ತಾ ಇದ್ರೆ ಸ್ವಲ್ಪ ಅದು ಕಡಿಮೆ ಆಗುತ್ತೆ. ಮತ್ತೆ ಇದನ್ನ ಹಾಗೆ ತಿನ್ನಕ್ ಆಗ್ಲಿಲ್ಲ ಅಂದ್ರೆ ಕೊತ್ತಂಬರಿ ಸೊಪ್ಪಿನ ತರ ಇದನ್ನ ಹೆಚ್ಚಿಬಿಟ್ಟು ಸಣ್ಣದಾಗಿ ಹೆಚ್ಚಿಬಿಟ್ಟು ಸಲಾಡ್ಗಳಲ್ಲಿ ಇದ್ರಲ್ಲೆಲ್ಲ ಬಳಸ್ಕೊಂಡು ತಿನ್ಬೋದು. ಇದು ಚೀನಾ ಮತ್ತೆ ಆಫ್ರಿಕಾದಲ್ಲಿ ಔಷಧಿಯಾಗಿ ಹಿಂದಿನ ಕಾಲದಿಂದನೂ ಬಳಕೆಯಲ್ಲಿದೆ. ಇದು ಸಂಸ್ಕೃತ ಮತ್ತೆ ಹಿಂದಿಲಿ ಇದನ್ನ ಬ್ರಾಹ್ಮಿ ಅಂತಾನೂ ಕರೀತಾರೆ. ಇದನ್ನು 2000 ವರ್ಷಗಳ ಹಿಂದೆನೆ ಔಷಧಿಯಾಗಿ ಬಳಸ್ತಿದ್ರು ಅಂತ ಋಷಿಮುನಿಗಳು ಹಲವು ಕಡೆ ಹೇಳ್ಕೊಂಡಿದ್ದಾರೆ. ಇದರಲ್ಲಿ ಹಲವಾರು ಔಷಧಿ ಗುಣಗಳಿದೆ. ಇದರಲ್ಲಿ ಏನೇನಿದೆ ಅಂತಂದ್ರೆ ಮಕ್ಕಳಿಗೆ ಹೆಚ್ಚು ಬುದ್ಧಿಶಕ್ತಿಯನ್ನ ಕೊಡ್ತದೆ. ಮಕ್ಕಳಿಗೆ ಇದನ್ನ ಪದೇ ಪದೇ ಯಾವಾಗ್ಲೂ ತಿನ್ನಿಸ್ತಾ ಬಂದ್ರೆ ಅವ್ರ ಬುದ್ಧಿ ಚುರುಕುಗೊಳ್ಳುತ್ತೆ. ಮತ್ತೆ ಕೆಲವ್ರಿಗೆ ಮರವಿನ ಕಾಯಿಲೆ ಇರುತ್ತೆ, ಮಕ್ಕಳು ಏನೇ ಓದಿದ್ರು ಮರ್ತೋಗ್ತಾ ಇರುತ್ತೆ. ಅದಕ್ಕೆ ಈ ಮಕ್ಕಳಿಗೆ ಇದನ್ನ ಪಲ್ಯ ತರನಾದ್ರೂ ಮಾಡಿ, ಇಲ್ಲ ಚಟ್ನಿ ತರನಾದ್ರೂ ಮಾಡಿ, ಇಲ್ಲ ಹಸಿ ಎಲೆನಾದ್ರೂ ಇದನ್ನ ತಿನ್ನಿಸ್ತಾ ಬಂದ್ರೆ ಇದು ಕ್ರಮೇಣ ಮಕ್ಕಳಿಗೆ ಮರವಿನ ಕಾಯಿಲೆ ಹೋಗುತ್ತೆ, ಮತ್ತೆ ಬುದ್ಧಿಶಕ್ತಿನೂ ಜಾಸ್ತಿ ಆಗುತ್ತೆ, ಮತ್ತು ಮೆದುಳಿನ ಆರೋಗ್ಯಕ್ಕೂ ಇದು ಕೂಡ ಒಳ್ಳೇದಾಗುತ್ತೆ. ಇನ್ನು ಮಕ್ಕಳಿಗೆ ಹಾಗೆ ತಿನ್ನಕ್ ಇಷ್ಟ ಇಲ್ಲ ಅಂತಂದ್ರೆ ಇದನ್ನ ಎಲೆಗಳನ್ನ ತೊಳೆದು ಒಣಗಿಸಿ ಅದ್ರ ಸಮ ಪ್ರಮಾಣದಲ್ಲಿ ಬಾದಾಮಿನ ಹುರಿದು ಪುಡಿ ಮಾಡಿ ಆ ಪೌಡರ್ನ ಬೆಳಿಗ್ಗೆ ಮಕ್ಕಳಿಗೆ ಹಾಲ್ನಲ್ಲಿ ಸ್ವಲ್ಪ ಉಗುರು ಬೆಚ್ಚಗಿರೋ ಹಾಲಿಗೆ ಜೇನುತುಪ್ಪ ಅಥವಾ ಕಲ್ಸಕ್ಕರೆನ ಬೆರೆಸಿ ಕುಡಿಸೋದ್ರಿಂದನೂ ಮಕ್ಕಳಿಗೆ ಬುದ್ಧಿಶಕ್ತಿ ಜಾಸ್ತಿ ಆಗುತ್ತದೆ. ಈಗ ದೊಡ್ಡವರು ಕುಡಿಬೋದು. ಮತ್ತೆ ಮಲಬದ್ಧತೆ ಸಮಸ್ಯೆ ಇರೋರು ಇದನ್ನ ಚಟ್ನಿ ಪಲ್ಯ ಮಾಡ್ಕೊಂಡು ದಿನ ಸೇವಿಸಿದ್ರು ಮಲಬದ್ಧತೆಯೂ ಕಡಿಮೆ ಆಗ್ತದೆ. ಇನ್ನು ಇದರಿಂದ ಹಲವಾರು ಪ್ರಯೋಜನಗಳಿವೆ. ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಶೋಧಾ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ. ಧನ್ಯವಾದಗಳು.